ಅತಿಥಿ ಉಪನ್ಯಸ್ಕರಾಗಿರ್ತೀವಿ ನೋಡಿ ಏನ್ ನಾವು ರೂಮ್ ಬಂದ್ರೆ ನಮ್ಮನ್ನ ಒಳಗಡೆ ಸಹ ಬಿಟ್ಕೊಳ್ಳೋದಿಲ್ಲ ಇಲ್ಲಿ ನಾಯಿ ನರಿಗಳು ಬೆಕ್ಕುಗಳು ಇವನ್ನೆಲ್ಲ ಬಿಟ್ಕೋತಾರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಸಹ ಕೆಳಗಡೆ ಇಳಿಸಿ ಕಾಲ ಕಾಲತ್ರ ಇಟ್ಕೊಂಡಿದ್ದಾರೆ ಇದ್ ಯಾವ ರೀತಿ ಕೃತ್ಯ ಯಾವ ರೀತಿ ಹೇಗೆ ಕೃತ್ಯ ಅನ್ನೋದ್ರೆ ನಮ್ಗೆ ಗೊತ್ತಾಗ್ತಿಲ್ಲ ನಮ್ಗೆ ಊಟ ತಿಂಡಿ ಆಹಾರ ಕೊಟ್ಟಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಇಷ್ಟು ಅವಮಾನ ಮಾಡ್ತಿದ್ದಾರೆ ಅಂದ್ರೆ ಇವರಿಗೆ ಏನ್ ಹೇಳ್ಬೇಕು ಅನ್ನೋದೇ ಗೊತ್ತಾಗ್ತಿಲ್ಲ ಇವರು ಎಷ್ಟು ಕಾಲ ನೀವು ಮುಂದುವರ್ಸ್ಕೊಂಡು ಹೋಗ್ತೀರಾ ಮಾನ್ಯ ಕುಲಪತಿಗಳೇ ಮಾನ್ಯ ಕುಲಸಚಿವರೇ ನೀವೇ ಹೇಳ್ಬೇಕು ಇದಕ್ಕೆ ಏನಂತಾರೆ ಅನ್ನೋದನ್ನ ನೀವೇ ಆನ್ಸರ್ ಕೊಡ್ಬೇಕು ನಾವ್ ಏನ್ ಮಾಡ್ಬೇಕು ಅನ್ನೋ ನಮ್ಗೆ ಗೊತ್ತಾಗ್ತಾ ಇಲ್ಲ ಎಂಟು ತಿಂಗಳಿಂದ ಹತ್ತು ತಿಂಗಳಿಂದ ನಾವು ಇದ್ರ ಬಗ್ಗೆ ಮಾತಾಡಿ ಮಾತಾಡಿ ನಿಮ್ಮ ಹತ್ರ ಬಂದು ಬಂದು ಸಾಕಾಗಿದೆ ಈಗಲಾದ್ರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗಾದ್ರೂ ಮರ್ಯಾದೆ ಕೊಟ್ಟು ಈ ಡಿಪಾರ್ಟ್ಮೆಂಟ್ ಉಳಿಸ್ಕೊಳ್ಳಿ ಮತ್ತೆ ಅವ್ರ ಗಾಯಕರ ಅನ್ಯ ಎತ್ತಿ ಹಿಡಿದು ಅವ್ ಗಾಯಕ ಮನೆಯನ್ನು ವ್ಯಕ್ತಿ ಹಿಡಿದು ನ್ಯಾಯ ಕೊಡಿಸ್ಬೇಕು ದಯವಿಟ್ಟು ನಿಮ್ಮಲ್ಲಿ ಕಳ್ಕಳಕ್ಕೆ ಕೇಳ್ಕೊತೀನಿ ಅವ್ರದ್ದಾದ್ರೂ ಒಂದು ಮರ್ಯಾದೆ ಅವ್ರು ಕಂಡ್ರೆ ಎಮ್ಗ ಆಗಲ್ಲ ಎಸ್ ಸಿ ಎಸ್ ಟಿ ಅಂದ್ರೆ ತುಂಬಾ ವಿರೋಧಿಯಾಗಿ ಮಾತಾಡ್ತಾರೆ ಅದೇ ರೀತಿ ನೀವು ಅಂಬೇಡ್ಕರ್ ಎಂತ ಅವಮಾನ ಇದು ಈಕೆಗೆ ನಾವು ನಾವು ಈ ರೀತಿ ಮಾತಾಡೋದ್ರಿಂದಾನೇ ಅವ್ರಿಗೆ ಡೈರೆಕ್ಟ್ ಆಗಿ ಯಾರು ಮಾತಾಡ್ತಾರೆ ಯಾರು ಅವರ ವಿರೋಧಿಗಳಾಗ್ತಾರೆ ಯಾರು ಅವ್ರ ಅಪೋಸಿಟ್ ಮಾತಾಡ್ತಾರೆ ಅವ್ರನ್ನ ಯಾರು ಕಂಡ್ರೆ ಆಗಲ್ಲ ದಯವಿಟ್ಟು ನೀವೆಲ್ಲರೂ ಬಂದು ನ್ಯಾಯ ಒದಿಸ್ಕೊಡ್ಬೇಕು ನಾವು ಬೆಂಗಳೂರು ಯೂನಿವರ್ಸಿಟಿ ಅವರೇ ಅಲ್ಲ ಇಡೀ ಕರ್ನಾಟಕನೇ ಒಂದಾಗಿ ಈ ದಿನ ಅವ್ರಿಗೆ ಅವಮಾನನ ಎತ್ತಿ ಹಿಡಿದು ಸಂವಿಧಾನ ನ್ಯಾಯ ವದಿಸ್ಕೊಡ್ಬೇಕಾಗಿ ನಿಮ್ಮ ಕೇಳ್ಕೊತೀನಿ